ಸ್ನೇಹಿತರೆ, ಇದು ರಬ್ಬರ್ ಪ್ಲಾಂಟ್, ಇದು ಇಂಡೋರ್ ರಬ್ಬರ್ ಪ್ಲಾಂಟು. ನೋಡಿ, ಇದು ಇದಕ್ಕೆ ಜಾಗ ಕೆಳಗಡೆ ಬೇರುಗಳೆಲ್ಲ ತುಂಬ ಬಂದುಬಿಟ್ಟಿರೋದ್ರಿಂದ ಎಲೆಗಳೆಲ್ಲ ನೋಡಿ ಇದು ಚಿಕ್ಕ ಚಿಕ್ಕದಾಗಿ ಬರ್ತಾ ಇದೆ. ಅಂದರೆ ನಾವು ಅರ್ಥ ಮಾಡ್ಕೋಬೇಕು, ಇದನ್ನು ನಾವು ರಿಪಾಟಿಂಗ್ ಮಾಡಬೇಕು ಅಂತ ಹೇಳಿ. ನೋಡಿ, ಎಲೆಗಳೆಲ್ಲ ಯಾವ ರೀತಿಯಾಗಿ ಉದುರ್ಕೊಂಡು ಹೋಗಿದೆ. ನಾನು ಇದನ್ನು ಚಿಕ್ಕ ಪಾಟಲ್ಲಿ ಹಾಕಿದೆ ನೋಡಿ, ನಿಮಗೆ ನೋಡಿಸ್ತೀನಿ. ನೋಡಿ, ಇದು ಮೊದಲೇ ಎಲೆಗಳೆಲ್ಲ ಎಷ್ಟು ದೊಡ್ಡ ದೊಡ್ಡದಾಗಿದೆ. ಇದು ತುಂಬ ಚಿಕ್ಕ ಪಾಟಲ್ಲಿ ಹಾಕಿದ್ದೀನಿ. ಇದನ್ನು ನಾನು ಈಗ ರಿಪಾಟಿಂಗ್ ಮಾಡಬೇಕು. ರಿಪಾಟಿಂಗ್ ಮಾಡಿ ಇದನ್ನು ನಾನು ದೊಡ್ಡ ಪಾಟ್ಗೆ ಹಾಕಬೇಕಾಗುತ್ತೆ. ನೋಡಿ ಯಾವ ರೀತಿಯಾಗಿ ಹಾಕ್ತೀನಿ ಅಂತ ನಿಮಗೆ ನೋಡಿಸ್ತಾ ಹೋಗ್ತೀನಿ. ಇಲ್ಲಿ ನಾನು ಒಂದು ದೊಡ್ಡ ಪಾಟ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಇಲ್ಲಿ ಹೋಲ್ ಹಾಕಿದ್ದೀನಿ, ಎರಡು ಕಡೆ ಹೋಲ್ ಹಾಕಿದ್ದೀನಿ. ನೀರು ಎಲ್ಲ ಹರಿದೋಗ್ಲಿ, ಹಂಗೆ ನಿಂತ್ಕೊಂಡು ಇಲ್ ಇರಬಾರ್ದು ಅಂತ ಹೇಳ್ಬಿಟ್ಟು ಎರಡು ಹೋಲ್ ಹಾಕಿದ್ದೀನಿ. ಇದಕ್ಕೆ ನಾನೀಗ ಮುಚ್ತಾ ಇದ್ದೀನಿ. ಇದಕ್ಕೆ ತೆಂಗಿನ ಚಿಪ್ಪೆ ಇಡ್ತಾಯಿದ್ದೀನಿ. ಇಲ್ಲೊಂದು ಇಲ್ಲೊಂದು ಇಡ್ತಾಯಿದ್ದೀನಿ. ನೋಡಿ, ಮೊದಲಿಗೆ ಗೊಬ್ಬರ ಮಿಶ್ರಿತ ಮಣ್ಣಿದು ಇದನ್ನು ಹಾಕ್ತಾಯಿದ್ದೀನಿ ಒಂದು ಲೇಯರು, ಮತ್ತು ಒಂದು ಲೇಯರು ಕೊಕೊಪೀಟ್ ಹಾಕ್ತಾಯಿದ್ದೀನಿ, ಒಂದು ಲೇಯರ್ ಕಿಚನ್ ವೇಸ್ಟೇಜ್ ಹಾಕ್ತಾಯಿದ್ದೀನಿ, ಮಣ್ಣು ಹಾಕ್ತಾಯಿದ್ದೀನಿ. ಮಣ್ಣು ಬನ್ನಿ ಈಗ ಇದಕ್ಕೆ ಗಿಡ ಇದು ತೆಗಿಯೋಣ. ನೋಡಿ, ಇದು ಗಟ್ಟಿ ಆಗೋಗ್ಬಿಟ್ಟಿದೆ, ಮಣ್ಣೆಲ್ಲನೂ ತುಂಬ ಗಟ್ಟಿಯಾಗಿದೆ. ಯಾವ ರೀತಿಯಾಗಿದ್ರೆ ಬೇರೆ ಇರುತ್ತೆ ಅಂತ ನೋಡೋಣ. ನೋಡಿ, ಇದು ಎಲ್ಲ ರೂಟ್ಸ್ ಎಲ್ಲ ಸರಿಯಾಗಿ ಇಲ್ದಿರೋ ರೂಟ್ಸ್ ಎಲ್ಲ ಅದೇನು ಹೇಳ್ತಾರೆ, ರೂಟ್ ಎಲ್ಲ ಕೊಳ್ತಿದೆ ನೋಡ್ರಿ, ರೂಟ್ ರಾಟ್ ಆಗಿದೆ ಇದು. ನೋಡಿ, ಎಲ್ಲ ಕೊಳ್ತಿದೆ ಸ್ವಲ್ಪ. ಇದನ್ನು ನಾವು ಇವಾಗ ರಿಪಾಟಿಂಗ್ ಮಾಡಿದ್ಮೇಲೆ ಇದು ಸ್ವಲ್ಪ ಆರೈಕೆ ಮಾಡಿದ್ರೆ ಗಿಡ ಚೆನ್ನಾಗಿ ಬರುತ್ತೆ. ನೋಡಿರಿ, ಮದರ್ ರೂಟ್ ಎಷ್ಟು ದೊಡ್ಡದಾಗಿದೆ.
potting ಮಾಡಿದ್ರೂ ಅದು ಪೂರ್ತಿ ಮುಳುಗೋವರೆಗೂ ನೀರು ಹಾಕ್ಬಿಡ್ಬೇಕು. ಫಸ್ಟ್ ಡೇ ನೀರು ಹಾಕ್ಬಿಟ್ಟು ನೆರಳಿನಲ್ಲಿ ಇಟ್ಬಿಡಬೇಕು. ಇದು ನೋಡಿ, ಇದು ಕಿಚನ್ ವೇಸ್ಟೇಜ್. ಇದು ನೋಡಿ ಎಷ್ಟು ಥರ, ಇದನ್ನು ಕಪ್ಪು ಬಂಗಾರ ಅಂತ ಹೇಳ್ತೀವಲ್ಲ, ಇದು ನಾನು ಈ ತೊಗರಿಕಾಯಿ ಹೊಟ್ಟಿದೆಲ್ಲ ಎಷ್ಟು ಚೆನ್ನಾಗಿ ಗೊಬ್ಬರ ಆಗಿದೆ ನೋಡಿರಿ. ಇದು ಇದು ಪೂರ್ತಿ ಕಿಚನ್ ವೇಸ್ಟೇಜೇ. ಇದು ಚೆನ್ನಾಗಿದೆ. ಇದು ಒಂದು ಎರಡು ಎರಡೂವರೆ ತಿಂಗಳಾಗೋಗಿದೆ, ನವಂಬರ್ ಎಂಡಿಂಗಲ್ಲಿ ನಾನು ಹಾಕಿದ್ದಿದ್ದು. ಎಷ್ಟು ಚೆನ್ನಾಗಿ ಗೊಬ್ಬರ ಆಗಿ ಎಲ್ಲ ಡಿಕಂಪೋಸ್ಡ್ ಆಗಿಬಿಟ್ಟಿದೆ ನೋಡಿ ನೀವು. ಈ ರೀತಿಯಾಗಿ ನಾವು ಮನೆಯಲ್ಲಿ ಇರುವಂತಹ ಗೊಬ್ಬರದಿಂದನೇ ನಾವು ಗಿಡಗಳನ್ನ ಬೆಳೆಸ್ಕೋಬೋದು.